ಕಿಲ್ಲಿಂಗ್ ಸ್ಟಾರ್ ದರ್ಶನ್ಗೆ ಜೈಲು ವಾಸನೆ ಖಾಯಂ ಆಗುತ್ತಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಬೇಲ್ ಅರ್ಜಿಯ ಮೇಲೆ ಪರಿಣಾಮವನ್ನ ಬೀರುತ್ತಾ ರಾಜಾತಿಥ್ಯ ಅನ್ನುವಂಥ ಪ್ರಶ್ನೆ. ಪರಪ್ಪನ ಅಗ್ರಹಾರದಲ್ಲಿ ಸಿಗ್ತಾ ಇರುವಂತಹ, ಇಲ್ಲಿವರೆಗೂ ಸಿಕ್ಕಿರುವಂತಹ ರಾಜಾತಿಥ್ಯ, ಆ ಬೆಳವಣಿಗೆ ಬೇಲ್ ಅರ್ಜಿಯ ಮೇಲೆ ಪರಿಣಾಮವನ್ನ ಬೀರುತ್ತಾ? ಪೊಲೀಸರ ಚಾರ್ಜ್ ಶೀಟ್ಗಾಗಿ ದರ್ಶನ್ ಒಂದ್ ಕಡೆ ಕಾಯ್ತಾ ಇದ್ದಾನೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ಲಿ, ಆಮೇಲೆ ಜಾಮೀನು ಅರ್ಜಿ ಹಾಕಿದ್ರಾಯ್ತು ಅಂತ. ಎಂಟತ್ತು ದಿನಗಳ ಒಳಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ. ಬಹುತೇಕವಾಗಿ ಅಂತಿಮ ಹಂತಕ್ಕೆ ಬಂದಿದೆ ಚಾರ್ಜ್ ಶೀಟ್. ಒಂದಿಷ್ಟು ಸಾಕ್ಷಿಗಳಿಗಾಗಿ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಇನ್ನೇನು ಎಂಟತ್ತು ದಿನಗಳಲ್ಲಿ ಎಂಟತ್ತು ದಿನಗಳ ಒಳಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ. ಆದ್ರೆ ಮತ್ತೊಂದು ಕಡೆ ರಾಜಾತಿಥ್ಯ ಪಡಿತಾ ಇರೋದು ದರ್ಶನ್ಗೆ ಮುಳುವಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ರಾಜಾತಿಥ್ಯವನ್ನ ಪಡಿತಾ ಇರುವಂತಹ ಬೆಳವಣಿಗೆ ಮುಂದೆ ಅವರು ಸಲ್ಲಿಕೆ ಮಾಡುವಂತಹ ಜಾಮೀನಿನ ಮೇಲೆ ಪರಿಣಾಮವನ್ನ ಬೀರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಕಿಲ್ಲಿಂಗ್ ಸ್ಟಾರ್ ದರ್ಶನ್ಗೆ ಜೈಲು ವಾಸನೆ ಖಾಯಂ ಆಗುತ್ತಾ? ಬೇಲ್ ಮಂಜೂರಾಗೋದಿಲ್ವಾ? ಹಾಗಾದ್ರೆ ಈ ರಾಜಾತಿಥ್ಯದ ಎಫೆಕ್ಟ್ ಎಷ್ಟರ ಮಟ್ಟಿಗೆ ಬೇಲ್ ಅರ್ಜಿಯ ಮೇಲೆ ಪರಿಣಾಮವನ್ನ ಬೀರುತ್ತೆ? ಹಾಗಾದ್ರೆ ಬೇಲ್ ಅರ್ಜಿಯಲ್ಲಿ ಕೇಸ್ ಜೊತೆಗೆ ರಾಜಾತಿಥ್ಯದ ಉಲ್ಲೇಖವನ್ನು ಕೂಡ ಅಧಿಕಾರಿಗಳು ಮಾಡ್ತಾರೆ. ದರ್ಶನ್ ಪ್ರಭಾವವನ್ನ ಬೀರಿ ಕಾನೂನನ್ನ ಉಲ್ಲಂಘನೆ ಮಾಡ್ತಾನೆ, ಮಾಡಿದ್ದಾನೆ ಅನ್ನುವಂಥ ವಿಚಾರ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗುತ್ತೆ. ದರ್ಶನ್ಗೆ ಜಾಮೀನನ್ನ ನೀಡಬಾರದು ಅನ್ನುವಂಥ ರೀತಿಯಲ್ಲಿ ಎಸ್ ಪಿ ಪಿ ವಾದ ಮಾಡ್ತಾರೆ. ಸಹಜವಾಗಿ ಅಗ್ರಹಾರ ಠಾಣೆಯಲ್ಲಿ ದರ್ಶನ್ ವಿರುದ್ಧ ಈಗಾಗಲೇ ಕೇಸ್ ದಾಖಲಾಗಿದೆ. ನಟೋರಿಯಸ್ ರೌಡಿಗಳ ಜೊತೆಗೆ ಸಹವಾಸ ಮಾಡಿದ್ದಾರೆ ದರ್ಶನ್. ನೋಡಿ, ದರ್ಶನ್ ಜೈಲಿಗೆ ಹೋಗೋದಕ್ಕೆ ಅಥವಾ ಈ ಗತಿ ಬರೋದಕ್ಕೆ ಆತನ ಸಹವಾಸ ದೋಷನೇ ಕಾರಣ ಅನ್ನುವಂಥ ವಾದ ಇದೆ. ಜೈಲಲ್ಲೂ ಕೂಡ ಆತನ ಸಹವಾಸ ಯಾವ ರೀತಿಯಾಗಿದೆ ಅನ್ನೋದಕ್ಕೆ ಈ ಫೋಟೋಗಳು, ಈ ವಿಡಿಯೋ ಕಾಲ್ ಅದೆಲ್ಲವೂ ಕೂಡ ಸಾಕ್ಷಿ ಆಗುತ್ತೆ. ನಟೋರಿಯಸ್ ರೌಡಿಗಳ ಜೊತೆಗೆ ಸಹವಾಸ, ಇದು ಕೂಡ ಬೇಲ್ ಮೇಲೆ ಎಫೆಕ್ಟ್ ಆಗುವ ಸಾಧ್ಯತೆ ಇದೆ. ಅಗ್ರಹಾರ ಜೈಲು ವಾಸಾನೆ ದರ್ಶನಿಗೆ ಖಾಯಮಾಗುವಂತಹ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ನೋಡಿ, ಇನ್ನೇನು ಕೆಲವೇ ದಿನಗಳಲ್ಲಿ ಎಂಟರಿಂದ ಹತ್ತು ದಿನಗಳ ಒಳಗೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗುತ್ತೆ. ಈಗಾಗಲೇ ಕಮಿಷನರಿಗೆ ಸಂಬಂಧಪಟ್ಟಂಗೆ ಮಾಹಿತಿ ಕೊಟ್ಟರು. ಎಲ್ಲ ರೀತಿಯಾದಂತಹ ವರದಿಗಳು, ಎಫ್ ಎಸ್ ಎಲ್ ವರದಿಗಳು, ಸಾಕ್ಷ್ಯಗಳು ಈಗಾಗಲೇ ಅಧಿಕಾರಿಗಳ ಕೈಗೆ ಸೇರಾಗಿದೆ. ಚಾರ್ಜ್ ಶೀಟ್ ಸಲ್ಲಿಕೆಗೆ ದಿನಗಣನೆಗಳು ಆರಂಭ ಆಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.